ಗಾಢವಾದ ಅರಣ್ಯ ಪ್ರದೇಶ, ಮುದ ನೀಡುವ ಕರಾವಳಿ ತೀರ, ಗಗನದೆತ್ತರದಿಂದ ಧುಮುಕುವ ಜಲಪಾತಗಳು ಇವೆಲ್ಲವನ್ನು ಒಂದೇ ಜಿಲ್ಲೆಯಲ್ಲಿ ನೋಡ ಸಿಗುವ ಭಾಗ್ಯ ಬಹುಶಃ ಈ ನಮ್ಮ ಜಿಲ್ಲೆಯಲ್ಲೇ ಅನಿಸುತ್ತದೆ. ಹೌದು, ಒಂದು ಬದಿ ಸಹ್ಯಾದ್ರಿ, ಒಂದು ಬದಿ ಕಡಲು, ನಡುಮಧ್ಯದಲ್ಲಿ ತೆಂಗು ಅಡಿಕೆಗಳ ಮಡಿಲು ಎಂದು ದಿನಕರ ದೇಸಾಯಿಗಳು ಮನೋಜ್ಞವಾಗಿ ವರ್ಣಿಸಿದ್ದು ಈ ನಮ್ಮ uttarakannada ಜಿಲ್ಲೆಯ ಕುರಿತಾಗಿಯೇ. 11 ತಾಲೂಕುಗಳನ್ನು ಒಳಗೊಂಡ ಈ ಪರಶುರಾಮ ಕ್ಷೇತ್ರದಲ್ಲಿ ಕಾರವಾರ, ಅಂಕೋಲ, ಕುಮಟ, honnavara, ಭಟ್ಕಳಗಳು ಘಟ್ಟದ ಕೆಳಗಿನ ಕರಾವಳಿ ತಾಲೂಕುಗಳಾಗಿ sirsi, ಯಲ್ಲಾಪುರ, ಸಿದ್ದಾಪುರ, ಹಳಿಯಾಳ, ಜೋಯಿಡಾ, ಮುಂಡಗೋಡುಗಳು ಘಟ್ಟದ ಮೇಲಿನ ತಾಲೂಕುಗಳೆಂದು ಕರೆಯಲ್ಪಡುತ್ತವೆ. ಶರಾವತಿ, ಕಾಳಿ, ಅಘನಾಶಿನಿ, ಗಂಗಾವಳಿಯ ಜೊತೆಗೆ ಇತರ ನದಿಗಳು ಸೃಷ್ಟಿಸಿದ ಮುಖಜ ಭೂಮಿ ಮತ್ತು ಬಾನೆತ್ತರಕ್ಕೆ ಬೆಳೆದಿರುವ ಪಶ್ಚಿಮ ಘಟ್ಟದ ಜಂಜುಕಲ್ಲಿನ ಸಹ್ಯಾದ್ರಿ ಶ್ರೇಣಿಯು, ಇವುಗಳ ನಡುವೆ ಮೌನವಾಗಿ ಹರಿಯುವ ಪುಟ್ಟ ಪುಟ್ಟ ನದಿಗಳು ಅಗಾಧವಾದ ಪ್ರಾಣಿ ಪಕ್ಷಿ ಜೀವ ಸಂಕುಲಕ್ಕೆ ವಸತಿಯಾಗಿವೆ. ಇನ್ನು ಜಿಲ್ಲೆಯಲ್ಲಿನ ಗೇರುಸೊಪ್ಪೆ, ಉಂಚಳ್ಳಿ, ಮಾಗೋಡು ಜಲಪಾತಗಳು, ದೇವಿಮನೆ, ಯಾಣ, ದಾಂಡೇಲಿ ಅಭಯಾರಣ್ಯಗಳ ನಿಸರ್ಗ ಸೌಂದರ್ಯ, ಮುರುಡೇಶ್ವರ, ಗೋಕರ್ಣ, ಇಡಗುಂಜಿ, ಬನವಾಸಿಯಂತಹ ಅನೇಕ ಐತಿಹಾಸಿಕ, ಪೌರಾಣಿಕ, ಧಾರ್ಮಿಕ ಕ್ಷೇತ್ರಗಳು ವರ್ಷವಿಡೀ ಅಸಂಖ್ಯ ಜನಸಮೂಹವನ್ನು ಸ್ವಾಗತಿಸುತ್ತವೆ. ರಾಜ್ಯದ ಪ್ರವಾಸೋದ್ಯಮ ಮತ್ತು ವಿದ್ಯುತ್ ಉತ್ಪಾದನೆಯಲ್ಲಿ ಪ್ರಮುಖ ಪಾತ್ರ ವಹಿಸುವ ಈ ಜಿಲ್ಲೆ ರಾಜ್ಯದಲ್ಲಿ ಅತಿ ಉದ್ದವಾದ ಕರಾವಳಿ ಮತ್ತು ಅತಿ ವಿಶಾಲವಾದ ಅರಣ್ಯ ಪ್ರದೇಶಗಳಿಂದ ಆವೃತವಾಗಿದೆ. ವೈವಿಧ್ಯತೆಯಲ್ಲಿ ಏಕತೆಯನ್ನು ತೋರುವ ಈ ಅರಣ್ಯ ನಗರಿ ಸ್ವತಃ ದೇವನಿರ್ಮಿತ ಸ್ವರ್ಗವೆಂದರೂ ಅತಿಶಯೋಕ್ತಿ ಆಗಲಾರದು. ಸಾಕ್ಷರತೆಯಲ್ಲಿಯೂ ಕೂಡ ರಾಜ್ಯದ 5 ಪರಗಣಗಳಲ್ಲಿ ಹೆಸರಿಸಲ್ಪಡುವ ಈ ಕಡಲ ನಗರಿ ವೈದ್ಯಕೀಯ, ಶೈಕ್ಷಣಿಕ ಮತ್ತು ಮುಂತಾದ ಸೌಲಭ್ಯಗಳನ್ನು ಪಡೆಯುವಲ್ಲಿ ಸರ್ಕಾರದಿಂದ ಮೊದಲಿನಿಂದಲೂ ಕಡೆಗಣಿಸಲ್ಪಟ್ಟಿದೆ. ಅಷ್ಟೇ ಏಕೆ, ಇನ್ನು ಎಷ್ಟೋ ಜನರಿಗೆ ನಮ್ಮ ರಾಜ್ಯದಲ್ಲಿ uttarakannada ಎಂಬ ಹೆಸರಿನ ಜಿಲ್ಲೆಯೂ ಇದೆ ಎಂದು ತಿಳಿದಿಲ್ಲ ಎನ್ನುವುದು ವಿಪರ್ಯಾಸವೇ ಸರಿ.